ದೌಡ್ ದೌಡ್ ನಡೆ ಕಮಲಕ್ಕ. ಯವ್ವ, ಎಷ್ಟೊತ್ತು ಮಾಡಿಬಿಟ್ಟೆವ ನೀನು? ಬಡ ಬಡ ಬಾ ಅಂದ್ರೆ ನಿಧಾನ ಮಾಡಿಬಿಟ್ಟಿ. ಯವ್ವ, ಎಡ ರೊಟ್ಟಿ ಎಡ ರೊಟ್ಟಿ ಅಂತೇಳಿ. ಈಗ ನೋಡು, ಅಲ್ಲಿ ಟ್ಯಾಂಕಿ ತಕ ಜಗ್ಗಿ ಮಂದಿ ಕಲ್ತಿರ್ತಾರವ ಬಿಡಾಡರು, ನೀರ ಬಿಡಲ್ಲ ಬಡನ. ಯವ್ವ, ಒಂದೊಂದು ಕೊಡ ತುಂಬ್ಕೊಂಬರೋಣ, ಮತ್ತೆ ಒತ್ತು ಮುನಿಗಿಲ್ಲ ಮಧ್ಯಾಹ್ನ ಬಂದ್ರಾತು ಅಲ್ಲ. ಹೌದು ಬಿಡ ಗೌರಿ. ಯವ್ವ, ಎಂಥ ಮಂದಿ ಇರ್ತಾರ, ಒಂದು ಕೊಡ ನೀರು ಬಿಡಕ ಗುದ್ದಾಡ್ತಾರವ ನಮ್ಮ ಹಳ್ಳ್ಯಾಗ. ಸಿಟಿಗಿನ ಬಲ ಆಗೈತಿ. ಆತ ಬಾ, ಒಂದೊಂದು ಕೊಡ ಹಿಡ್ಕೊಂಬರೋಣ, ನೋಡೋಣ ಮತ್ತೆ. ಅಲ್ಲೋಡ ಕಮಲಕ್ಕ, ಆಗಲೇ ಆ ಸುಜಾತ ಮತ್ತೆ ಆ ಜಮೀಲ ಬಂದು ನಿಂತ್ಕೊಂಬಿಟ್ರ ಆಗಲೇ. ಯವ್ವ, ಬಿಡ್ತಾರ ನಿಲ್ಲ ಇನ್ನ. ಬಾರ್ಲೇ, ಒಂದೊಂದ ಕೊಡದವ್ ತಗ ಅವರು, ಅವ್ರವೇನು ಜಗ್ಗಿ ಇದ್ದಂಗೆ ಕಾಣಿಸವಲ್ಲವು. ಬಾ ಹೋಗನ್ ಬಡನ. ಏನ ಸುಜಾತ, ನೀರು ಹಿಡ್ದಾತನ? ಏನಿನ ಐತೆ? ಹ್ಞೂ, ಆತ್ ನೋಡ ಕಮಲಕ್ಕ, ಆತು. ಇದೊಂದ ಕೊಡ, ಈಕಿ ಜಮೀಲ ಒಂದು ಕೊಡ ಹಿಡ್ಕಂದ್ರ ಆತ್ ನೋಡವ. ನಿಮ್ಮಿಬ್ರು ಈಗ ಬಂದ್ರೆ ನೀವು? ಹೌದು ಕಮಲಕ್ಕ, ನಿನ್ನೆ ಇಬ್ರು ಎಲ್ಲ ಹೋಗಿದ್ರಿ? ಏನು ಪ್ಯಾಟಿ ಕಡೆಗೆ ಹೋಗಿದ್ರನ? ಏನ್ಲೇ, ನಮ್ಮಿಬ್ರನ್ನ ಕಾಯ್ಕೊಂಡ್ ಕುಂತಿದ್ದೇನು? ಏನು ಡಿಟೆಕ್ಟಿವ್ ಕೆಲಸ ಮಾಡ್ತಿದ್ದೆ? ನಾವೆಲ್ಲಿಗೆ ಹೋಗ್ತೀವಿ ಎಲ್ಲಿಗೆ ಬರ್ತೀವಿ ಅಂತಂದು ನೋಡ್ಕೊಂತ ಕುಂತಿದ್ದೆ ಹೆಂಗ್ ಮತ್ತೆ? <laughs> ಏನ ಗೌರಕ್ಕ ಹಿಂಗಂತಿ ನೀನು? ಇಲ್ಲ ಯವ್ವ, ನಾನು ಹಂಗ ಆಕಿ ಮಲ್ಲಕ್ಕನ ಕಡೆ ಕುಂತಿದ್ನೆ, ಆಗ ಅವಾಗ ನೋಡಿದ್ನೆ ನೀವಿಬ್ರು ಹೊಂಟಿದ್ರಲ್ಲ, ಅದಕ್ಕೆ ಹೇಳು. ಏನು ಪ್ಯಾಟಿ ಕಡೆ ಹೋಗಿದ್ರೇನ? ಏನು ತರಕ್ಕೆ ಹೋಗಿದ್ರಿ? ಏನಿಲ್ಲಲೇ, ನಾಳೆ ನನ್ನ ಮಗಳಿಗೆ ಹೂವು ಹಣ್ಣಿಡಕ್ಕೆ ಬರ್ತಾರ, ಅದಕ್ಕೆ ಒಂದು ಚಲೋ ಸೀರೆ ಇದ್ದಿದ್ದಿಲ್ಲ, ಅದಕ್ಕೆ ಒಂದು ಸೀರೆ ತರನಂತ ಹೋಗಿದ್ದಿ ನೋಡು. ಅಯ್ಯೋ ಹೌದನ, ಫಿಕ್ಸ್ ಆತನ ಕಮಲಕ್ಕ? ಚಲೋ ಆತು ಬಿಡು ಹಂಗಂದ್ರ. ನಾಳೆನ ಕರಿತೇನಿಲ್ಲವ ನಮ್ಮನ್ನ? ತಿಂಡಿ ಬಡಿಕೆ ನೋಡಲ್ಲೇ ನೀನು. ಅಲ್ಲ, ಹೂ ಹಣ್ಣಿಡಕ್ಕೆ ಬಂದಾಗ ಮತ್ತೆ ಮಂದಿಗೆ ಕರೀಲೆ ಅದೇನು ನಾಲ್ಕ ಮಂದಿ ಒಳಗೊಳಗ ಮಾಡೋಕ್ಕಾಗತ್ತಾನ? ಏನ ನೋಡಕ್ ಬಂದಾಗ ಕರೆದಿದ್ದಿಲ್ಲ, ಅದನ್ನ ಬಾರಿ ನೀನು ಎತ್ತೆತ್ತಾಡತಾಳ. ಹಂಗ ಅಂಜಿ ಬಿಡ ನೀನಂತೂ. ಬಾ ಜಮ್ಲ, ನಾನು ತುಂಬಿತಿ, ನೀನು ಹಿಡ್ಕೊ ಬಡನ ಹೋಗೋಣ. ಏ ಕಮಲಕ್ಕ, ಅಲ್ಲೋಡು, ನಿಮ್ಮ ತಂಗಿ ಬರಕತ್ತಾಳ. ಏನಂದಿ? <laughs> ಅಲ್ಲ ಅಲ್ಲ, ಈಕಿ ಸುಶೀಲಕ್ಕ ಬರಕತ್ತಾಳ. ನೋಡ ಗೌರಿ, ಮತ್ತೆ ಮತ್ತೆ ಹೇಳಕತ್ತೀನಿ, ಯಾವಕ್ಕೆನ ಬರಲಿ, ನನ್ನ ಮುಂದೆ ಹೇಳಕ ಬರಬೇಡ ನೀನು. ಬಾಯಿ ಸುಮ್ಮನೆ ಇರಲ್ಲಲ್ಲೇ, ಬಾಯಿ ಮುಚ್ಚ ನಿಂತಾಗ. ಥು, ಯಾವ ನೋಡ್ಬಾರ್ದು ಅನ್ಕಂತ ಅವ ಅವ ಮುಂದೆ ಬರ್ತಾವ. ಅಯ್ಯ, ನಾನು ಈಗಲೇ ಬರ್ಬೇಕಿತ್ತ, ಒಂದು ಸ್ವಲ್ಪ ಹೊತ್ತು ಬಿಟ್ಟನ ಬರ್ಬೇಕಿತ್ತು. ಓ ಸುಶೀಲಕ್ಕರ, ಏನ್ರಿ ಎಲ್ಲ ದಗದಾತನ ನೀರು ಹಿಡಿಯಕ್ಕೆ ಬಂದ್ಬಿಟ್ರಿ? ಹ್ಞೂ ಆತ್ ನೋಡು ಸುಜಾತ, ಅದ ನಾನು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟ ಬರಲಿಲ್ಲ ನೋಡು, ಈಗಲೇ ಬಂದ್ಬಿಟ್ಟೆ ನಾನು. ಅದ್ಯಾಕೆ ಹಂಗಂದ್ರಿ? ಇವಾಗ ಯಾರಲ್ಲಿ ತಗರಿ, ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಅಯ್ಯೋ ಗದ್ಲಾಗತ್ತ. ಹ್ಞೂ, ಈಗ ಹಿಡ್ಕೊಂಡು ಹೋಗ್ಬಿಡ್ರಿ. ಅದ ಅನ್ಕಂಡು ಬನ್ನಿರಿ, ಆದ್ರೆ ಏನು ಮಾಡಂದಿ, ಶನಿ ಮುಖಗಳನ್ನ ನೋಡಂತ ಕರ್ಮ ಬಂದ್ಬಿಡ್ತಲ್ರಿ ಅದಕ್ಕೆ.
ಗೌರಿ, ನಾ ಹೇಳಕತ್ತೀನಿ ನೋಡು. ಮಾತ್ನ್ಯಾಗ ನಿಗಾ ಇರಲಿ. ನಾಲ್ಗಿಗೆ ಮೂಳೆ ಇಲ್ಲ ಅಂತೇಳಿ ಹರಿಬಿಟ್ಟೆ ಅಂತಂದ್ರೆ ನೋಡು ಮತ್ತೆ ಕಟ್ ಮಾಡಿಬಿಡ್ತು ನಾ ನಾಲ್ಗಿನ. ನನಗೇನು ನಿನ್ನಂಥ ದರಿದ್ರ ನೋಡಂತ ಕರ್ಮ ಏನಿಲ್ಲ. ಆದ್ರೆ ಏನು ಮಾಡೋದು, ಒಂದ ಊರಾಗ ಬಿದ್ದು ಸಾಯಕತ್ತೀವಲ್ಲ, ಆದ ಹಂಗಾಗಿ ದಿನ ಬೆಳಗ್ಗೆದ್ರ ನಿಮ್ಮಂಥ ಶನಿ ಮುಖಗಳನ್ನ ನೋಡ್ಬೇಕಾಕತಿ. ಮತ್ತೆ ಯಾರ್ಯಾಕ ಬಂದು ನನಗಂತವು. ನಾನೇನು ನೋಡ್ಬೇಕಂತೇಳಿ ಬಂದಿಲ್ಲ ಸುಜಾತ. ತಿಳ್ಕೊಂಬಿಡು, ನಾನು ನೀರು ತರಕಂತಾನೆ ಬಂದಿದ್ದು, ಅದಕ್ಕೆ ನೋಡಿ ಅಂದಿದ್ದು. ಶನಿ ಶನಿ ಅಂತ ಮುಖಗಳನ್ನ ನೋಡಿದ್ರೆ ಮತ್ತೆ ಹಂಗೆ ಅನ್ಬೇಕಾಗತ್ತ, ಇನ್ನೇನಂತ ಅನ್ಬೇಕಾಗತ್ತ? ನನ್ನ ಮುಂದೆ ಹುಟ್ಟಿ ಬೆಳೆದದ್ದು ಎಲ್ಲ ಬಿಡಾಡ್ಯಾರು ನನಗೆ ಮಾತಾಡಂಗಾದ್ರೆ ಆಗಲಿ ಆಗಲಿ, ನನಗೂ ಒಂದು ಟೈಮ್ ಬರ್ತಾ, ಅವಾಗ ನೋಡ್ತೀನಿ. ನೋಡಂತಿ ನೋಡಂತಿ, ಎಷ್ಟು ದಿನ ಹಾಂ ನೋಡಂತಿ. ಯಾಕ ಬಾಳ ಬಾಳನಾತ ಗೌರಿ? ನೋಡ ಮತ್ತ ನಾನು ಏನು ಮಾಡ್ತಾನ ನನಗೆ ಗೊತ್ತಿಲ್ಲ, ಏನನ್ನ ತಗೊಂಡ ತಲೆಗೇರಿ ಬಿಡ್ತೀನಿ. ಅಯ್ಯೋ ಕರ್ಮದಾದಿ, ಅಲ್ಲಿ ಇದೇನು ಬಂತ? ಇವೇ ಅಕ್ಕ ತಂಗಿಯರ್ ಜಗಳ ಆಡೋದ್ರ ನಡುವೆ ನನಗೆ ಈಗ ಬೇಕತ್ತಾಳ, ಸುಜಾತಾಗ ಆಕೆ ಬೇಕತ್ತಾಳ. ಅಲ್ಲ, ಇವರಿಬ್ರು ಜಗಳ ಆಡೋದು ಬಿಟ್ಟು ನಮ್ಮಿಬ್ರಿಗೆ ಬೇಕತ್ತಾರಲ್ಲ, ಇದೊಳ್ಳೆ ಕರ್ಮ ಬಿಟ್ಟು ನಮಗೆ. ಇವ ಕಮಲಕ್ಕ, ಅಲ್ಲ ನೀನು ಆಕಿ ಬೇದ್ಬಿಟ್ಟು ನನಗೆ ಬೇಕತ್ತಲ್ಲ. ಆತು ಬಿಡ ಯವ್ವ, ಹೋಗ್ಲಿ. ಬಾ, ನೀರು ತುಂಬ್ಕೊಂಡು ಹೋಗೋಣ. ನಾನು ಕೊಡ ಇಲ್ಲ ಇಟ್ಟು ಹೋಗ್ತೀನಿ, ಆಮೇಲೆ ಬಂದು ತುಂಬ್ಕೊಂತ. ಎಲ್ಲ ಬಿಡಾಡ್ಯಾರ ಆಗ್ಲಿ, ಎಲ್ಲ ಬಿಡಾಡ್ಯಾರ್ದು ತುಂಬ್ಕೊಂಡಾದ್ಮೇಲೆ ಬಂದು ತುಂಬ್ಕೊಂತ. ಎಷ್ಟು ಸೊಕ್ಕೈತ್ ನೋಡ್ಲಿ ಗೌರಿ, ಹೆಂಗೆ ಮಾತಾಡ್ತಾ ಓಡು. ಮಾಡ್ಲಿ ಮಾಡಲಿ, ಇನ್ನ ಎಷ್ಟು ದಿನ ಮೆರಿತಾಳೆ ನಾನು ನೋಡ್ತೀನಿ. ಐತೆ ಅವಳಿಗೆ. ಬುಡ ಕಮಲಕ್ಕ ಹೋಗ್ಲಿ. ಬಡ ಬಡ ಕೊಡ ತುಂಬ್ಕಿ ಹೋಗೋಣ ಬಾ. ಏ ಜಮೀಲಾ, ತುಂಬೈತ್ ನೋಡಿ ತಗೊಂಡೋಗವ. ಸುಜಾತ ಅಕ್ಕ ಸ್ವಲ್ಪ ಇದನ್ನ ತಲೆ ಮೇಲೆ ಒರೆಸಿ. ಯವ್ವ ಗೌರಕ್ಕ, ಈ ಸ್ವಲ್ಪ ಕೊಡ ಎತ್ತು ಬರ ಯವ್ವ. ಏನಾತಲ್ಲ, ಇವರಿಬ್ರು ಬಂದೆ ನಾವಿಬ್ರು ಬೇಷ ಹಂಗತ್ ನೋಡು. ಹೂನೆ ಹಂಗಾಗೈತೆ ಬಾ ನಂಬಾಳೆ. ಅಲ್ಲೇ ಈ ಸಣ್ಣ ಕೊಡಕ್ಕ ನಿನಗೆ ಬೇರೆ ಓರ್ಸಕ್ ಬರ್ಬೇಕಾನೆ, ತಗೊಂಡು ಹೋಗಕ್ಕಾಗಲ್ಲನ? ಯವ್ವ ತಲೆ ಮೇಲೆ ಗಾವಾಗಲ್ಲವ ಕೈ ಒಬ್ಬೇಕಿಗೆ ಎತ್ತ ನಿನಗೆ ಎತ್ತಿದ್ರೆ ಹಿಂಗೆ ಕೈ ಸಾಯ್ತವನ. ಆತ ಆತ ತಗ. ಅಯ್ಯೋ ಯವ್ವ, ಎಂಥ ವಜ್ಜೆ ಐತಲೆ, ನೋಡೋಕೆ ಈಟ ಕಾಣ್ತೈತಿ. ಹ್ಞೂನೆ, ಇದು ಲೈಲನ್ ಕೊಡಲ್ಲ, ಅದಕ್ಕೆ ಸ್ವಲ್ಪ ವಜ್ಜೆ ಭಾಳ ಐತೆ, ಅದಕ್ಕೆ ನಿನಗೆ ತಂದಿದ್ದು. ಆತ್ ತಗ, ಎತ್ತಿನ ನೋಡೋಗ್. ಬರ್ತೀನಿ ತಗ. ಬರ್ತನಾ ಕಮಲಕ್ಕ? ಆಯ್ತು.